ಹಾಯ್ ಫ್ರೆಂಡ್ಸ್, ಅವರೆಕಾಳು ಸಾರು ಮಾಡೋಣ. ಅವರೆಕಾಳು ಬೇಯಿಸೋಕೆ ಇಟ್ಟಿದ್ದೀನಿ. ಒಂದು ಚಮಚದಷ್ಟು ಅವರೆಕಾಳನ್ನ ಸಪ್ರೇಟ್ ತೆಗೆದಿಟ್ಕೊಂಡೆ. ಆಮೇಲೆ ಇಲ್ಲಿ ಪಾತ್ರೆಗೆ ಹಾಕ್ತಾಯಿದ್ದೀನಿ. ಬೆಂದಿರೋ ಅವರೆಕಾಳು ಸ್ವಲ್ಪ ತಣ್ಣಗೆ ಹಾಕಿಟ್ಕೊಂಡಿರೋದದು. ಈ ಬೆ ಅವರೆಕಾಳನ್ನ ಉಪ್ಪು ಹಾಕೋದು, ರುಚಿಗೆ ಬೇಕಾಗಿರೋಷ್ಟು ಉಪ್ಪು, ಆಮೇಲೆ ಹುಣಸೆ ರಸ, ಆಮೇಲೆ ತಣ್ಣಗಾಗಿರೋ ಅವರೆಕಾಳನ್ನ, ಬೆಂದು ತಣ್ಣಗಾಗಿರೋ ಅವರೆಕಾಳನ್ನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ಳೋದು. ಅವರೆಕಾಳು ಸಾರು ಸೂಪರಾಗಿರುತ್ತೆ, ನೋಡಿ ಹೆಂಗೆ ಮಾಡ್ತೀನಿ ಅಂತ. ಸ್ವಲ್ಪ ಕಾಯಿ ತುರಿ ಕಾಯಿ ತುರಿ ಹಾಕ್ಕೊಂಡು ಆಮೇಲೆ ಸಾರಿನ ಪುಡಿ ಒಂದು ಚಮಚ ಹಾಕ್ತಾಯಿದ್ದೀನಿ. ಮಕ್ಕಳು ತಿಂತಾರಲ್ವ, ನಮ್ಮ ಮನೆಯಲ್ಲಿ ಮಕ್ಕಳಿದ್ದಾರೆ, ಸೊ ಮಕ್ಕಳು ತಿನ್ನುವ ಖಾರ ಮಾಡಿದ್ರೆ ತಿನ್ನೋಕ್ಕಾಗಲ್ಲ. ಒಂದೇ ಚಮಚ ಹಾಕಿದ್ದು, ಒಂದು ಚಮಚ ಜೀರಿಗೆ, ಆಮೇಲೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಬಬೇಕು. ರುಬ್ಕೊಂಡು ತರ್ತೀನಿ ನೋಡಿ. ಹಾಂ, ಸೂಪರಲ್ಲ, ನೈಸ್ ಪೇಸ್ಟ್ ಆಗಲಿ. ಆಮೇಲೆ ಕುದೀತಾ ಇರೋ ಇದಕ್ಕೆ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕೈ ಆಡಿಸ್ಕೊಳ್ಳಿ. ಚೆನ್ನಾಗಿ ಕುದಿ ಬರಲಿ. ಎಲ್ಲ ಅವರೆಕಾಳೆಲ್ಲ ಉಪ್ಪು ಖಾರ ಹುಳಿ ಎಲ್ಲ ಸೇ ರಸ ಎಲ್ಲ ಹೀರ್ಕೊಳ್ಳಿ. ಆಮೇಲೆ ಕರಿಬೇವು, ತೊಳೆದಿರೋ ಕರಿಬೇವಿನ ಸೊಪ್ಪು ಚೆನ್ನಾಗಿ ಕುದಿಯೋಕೆ ಬಿಟ್ಬಿಡಿ. ನೀರು ಎಷ್ಟು ಬೇಕೋ ಅಷ್ಟನ್ನು ಅಡ್ಜಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಘಮ್ಮನ್ನತ್ತೆ ಅವರೆಕಾಳು. ಅದಕ್ಕೆ ಸ್ವಲ್ಪ ಇಂಗು, ಯಾವಾಗಲೂ ಅಷ್ಟೇ ಅವರೆಕಾಳು ಮಾಡುವಾಗ ಇಂಗು ಹಾಕ್ಬಿಟ್ಟು ಇದು ಮಾಡಿದ್ರೆ ಚೆಂದ. ಯಾಕಂದರೆ ಜಾಸ್ತಿ ನಿಮಗೆ ಗ್ಯಾಸ್ ಆಗಲ್ಲ. ಆಮೇಲೆ ಎಣ್ಣೆ ಸಾಸಿವೆ ಒಗ್ಗರಣೆ ಮಾಡಿ ಚಟಪಟ ಅಂದಮೇಲೆ ಕುದೀತಾ ಇರೋ ಚೆನ್ನಾಗಿ ಕುದೀತಾ ಇರೋ ಅವರೆಕಾಳು ಸಾರಿಗೆ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ಸೂಪರಾಗಿರೋ ಅವರೆಕಾಳು ಸಾರು ರೆಡಿ ಟು ಸರ್ವ್. ತುಂಬ ಖುಷಿ ಇಶ ಇಷ್ಟ ಆಗುತ್ತೆ ನಿಮಗಿದು. ಏನು ಗೊತ್ತಾ, ಅವರೆಕಾಳು ಸೀಸನ್ನಲ್ಲಿ ಎಲ್ಲ ವೆರೈಟಿ ಅವರೆಕಾಳ್ದನ್ನು ಮಾಡಿ ತಿಂದುಬಿಡಿ. ಓಕೆನಾ? ವಿಡಿಯೋ ಲೈಕ್ ಆದರೆ share and subscribe. Thank you.